ಸಂಘಟನೆಗಳು ಇವತ್ತು ಕರೆ ಕೊಟ್ಟಿದ್ದಾರೆ. ಇವತ್ತು ಕರೆ ಕೊಟ್ಟಿದ್ದಾರೆ. ಎಲ್ಲ ವ್ಯಾಪಾರಸ್ಥರು ಮತ್ತು ಎಲ್ಲ ಇವಾಗ ಕಲಬುರಗಿ ಜನತೆ ವತಿಯಿಂದ ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದೆವು. ಸಂಪೂರ್ಣ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಈ ಯಶಸ್ಸು ಇದು ದಿಲ್ಲಿವರೆಗೂ ಮುಟ್ಟಬೇಕು. ಯಾಕಂದರೆ ಒಂದು ಒಂದು ರಾಜ್ಯಸಭೆಯಲ್ಲಿ ಯಾರಾದರೂ ಆಟಪಾಟಿಕೆ ಮಾತಾಡಿದರೆ ನಡೀತಿತ್ತು. ಒಬ್ಬ ರಾಜ್ಯಸಭೆ ಅಮಿತ್ ಕೇಂದ್ರದ ಗೃಹ ಸಚಿವರಾದ ಅಮಿತ್ ಶಾ ಅವರು ಈ ರೀತಿ ಮಾತಾಡಿದ್ರಿಂದ ದೇಶದ ಬಹುಸಂಖ್ಯಾತರಿಗೆ ಇದು ನೋವುಂಟಾಗಿ ಮಾಡಿದೆ. ಈ ವಿಷಯವನ್ನು ಗಂಭೀರವಾಗಿ ರಾಷ್ಟ್ರಪತಿಯವರಿಗೆ ತೆಗೆದುಕೊಂಡು ಅಮಿತ್ ಶಾ ಅವರನ್ನು ಕೂಡಲೇ ರಾಜೀನಾಮೆ ಕೊಡಿಸ್ಬೇಕು. ಯಾಕಂದರೆ ಇದು ಒಬ್ಬರ ವಿಷಯ ಅಲ್ಲ, ಎಲ್ಲ ಬಹುಸಂಖ್ಯಾತರ ವಿಷಯ, ಅಂಬೇಡ್ಕರ್ ಪ್ರೇಮಿಗಳ ವಿಷಯ ಮತ್ತು ಈ ದೇಶಕ್ಕಾಗಿ ಅವರು ಮಾಡಿದಂಥ ತ್ಯಾಗ ಬಲಿದಾನದ ವಿಷಯ ಆಗಿರೋದ್ರಿಂದ ಅಮಿತ್ ಶಾ ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಎಲ್ಲ ಕಲಬುರಗಿ ಮಹಾಜನತೆ ಪ್ರ ವತಿಯಿಂದ ಅವರ ರಾಷ್ಟ್ರಪತಿ ಅವರಿಗೆ ಇದು ಸಲ್ಲಿಸ್ತೇವೆ. ಎರಡು ಮಾತು ಮಾಡಿ. ಜೈ ಹಿಂದ್.
नाइन्टी टू गोधरा का कड़ी पार आतंकवादी हो, अंबेडकर के संविधान को उसकी ताकत तो नहीं है छेड़ने की, तो वो चोर है, वो आतंकवादी अंबेडकर, वो बोलता हूँ ना अंबेडकर नाम लेके, मेन अमित शाह चोर है। और अमित शाह क्या है बोले तो मालूम नहीं है, वो संविधान है बल्कि वो उस स्थान पे जाकर बैठा है। मोदी हो, अमित शाह हो, गृह मंत्री बनना वो मामूली बात नहीं है। कि डॉक्टर बाबा साहब की देन है और उन्होंने संविधान में लिखा है हर कौम को, हर जात को उस कुर्सी बैठना बोल के करे साले को उनको एक तोहिन करता है तो वो ना हम बोला वो चोर चोर को रखना नहीं यहाँ पे, कड़ी पार करना चोर को यहाँ रखना नहीं, कड़ी पार रखना उसे। पहले नाइन्टी टू गोधरा में कड़ी पार रखे हम उसे अमित शाह को वहाँ से गुजरात से, और अभी भी क्या बोल रहा हूँ, ये दुनिया से कड़ी पार करना उसे, यहाँ से नहीं दुनिया से कड़ी पार करना। अमित शाह ऐसा है, अम्बेडकर की तोहिन करा है। अम्बेडकर क्या चीज़ उसे मालूम नहीं है। एक माँ बाप बच्चों को बड़ा करते हैं, माँ बाप का फर्ज क्या होता है बोल उसे मालूम होना चाहिए। अम्बेडकर कैसे बोले, अम्बेडकर समाज के हर लोग हैं यहाँ पे, एक ही कौम नहीं है, हर कैटेगरी के हैं। अम्बेडकर के तोहिन को हम बर्दाश्त नहीं कर सकते, क्योंकि अम्बेडकर लिखे हैं संविधान वो तो हर कौम को लिखे हैं, ये कौम को नहीं है। हर मज़हब के लिए, हर मज़हब के लिखे हैं। वो आज उसे क्या करना वो तो अमित शाह को कड़ी पार नहीं, दुनिया से पार करना उसे। ये हमारा तो ये हुक्म नहीं है, हमारा पब्लिक का डिमांड है, क्योंकि गृह मंत्री कैसा रहना उसे मालूम नहीं है। होम मिनिस्टर किसे बोलते हैं मालूम है, होम किसे बोलते हैं, हर हर पब्लिक को लेकर चलना चाहिए। उन क्या कर रहा है, खाली बीजेपी मेरा, मोदी मेरा बोल रहा है, दूसरा कौम नहीं है। और बोलते हैं उन अम्बेडकर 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 नहीं बोला करते, भगवान मंगल हम होता है। और इलेक्शन मोमेंट में क्या बोलते हैं उन बीजेपी वाले, मोदी मोदी बोलते हैं कि मोदी भगवान है क्या बोलता हूँ मैं मैं बोलता हूँ उसे चौबीस घंटे नहीं, कभी भी उसे राजीनामा देना और एम पी क्या बोलते हैं, एम पी एम पी को राजीनामा देना हूँ।
ಆइए मुनव्वर पटेल।
तुमने बोलो
ಭಾರತ ದೇಶದಲ್ಲಿ
ಬಸವರಾಜ್.
ಮಾನ್ಯ ಏನು ಏನು ಗೌರವಾನ್ವಿತ ಸ್ಥಾನದಲ್ಲಿರ್ತಕ್ಕಂಥ ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಅವರು ಏನು ಅಮಿತ್ ಶಾ ಏನು ಏನಪ್ಪ ಅಂತಂದ್ರೆ, ಈ ರಾಜ್ಯದ ಈ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಗೌರವಪೂರ್ವಕವಾಗಿ ಒಂದು ಸಾಕ್ತಾ ಇದ್ದೀವಿ. ಈ ಜನಕ್ಕೆ, ಈ ಒಂದು ಮಹಾತ್ಮರಿಗೆ, ಈ ದೇಶದ ಮಹಾತ್ಮರಿಗೆ ಒಂದು ಆ ಒಂದು ಪದವನ್ನು ಬಳಸಿರ್ತಕ್ಕಂಥದ್ದು. ಏನು ಇವತ್ತ ಅಂಬೇಡ್ಕರ್ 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 ತಕ್ಕಂಥ ಏನು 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 ಎಷ್ಟು ನೆನೆಸ್ಕೊಳ್ತಾ ಇದ್ದೀವಿ, ಅಯ್ಯೋ ಅದೇ ನನ್ನ ದೇವರನ್ನು ನೆನೆಸಿದ್ರೆ ಏಳೇಳು ಜನ್ಮದ ಪುಣ್ಯ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಅದು ಇಡೀ ಮನುಕುಲಕ್ಕೆ ಒಂದು ನೋವುಂಟನ್ನು ಮಾಡಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ವ ಜನಾಂಗದ ಶಾಂತಿಯ ತೋಟ ಇದ್ದಂಗ. ಅವರು ಸರ್ವ ಸರ್ವ ಜನಾಂಗದ ಕಾನೂನದ ಅಡಿಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತ ಮಹಾತ್ಮರಿಗೆ ಈ ದೇಶದಾದಂಥ ಇಡೀ ಮನುಕುಲದ ಕತ್ತಲಲ್ಲಿ ಇರ್ತಕ್ಕಂಥ ಮನುಕುಲಕ್ಕೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮರಿಗೆ ಅವಮಾನ ಮಾಡಿರೋದು ಇದು ಸಹಿಸಲಾಗದು. ಅದಕ್ಕಾಗಿ ಇಡೀ ಸಮಾಜ, ಇಡೀ ಎಲ್ಲ ವರ್ಗದ ಜನ ಮನುಕುಲದ ಉದ್ಧಾರಕನ ಒಂದು ಅವಹೇಳನ ಮಾಡಿರ್ತಾ ಇರ್ತಕ್ಕಂಥ ನಾಯಕನ ಅಮಿತ್ ಶಾಗೆ ಇವತ್ತು ನಾವು ಗಡಿಪಾರು ನೀಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ ತಮ್ಮ ಪತ್ರಕರ್ತರ ಮೂಲಕ. ಹಾಗಾಗಿ ಇಡೀ ಒಂದು ಒಂದು ವ್ಯವಸ್ಥೆ ಒಂದು ರಕ್ಷಣೆ ನೀಡಬೇಕಾಗಿ, ದೇಶ ರಕ್ಷಣೆ ನೀಡಬೇಕಾಗಂಥವ್ರು ಇವತ್ತು ಈ ಥರ ಹೇಳಿಕೆ ನೀಡಬಾರ್ದಾಗಿತ್ತು. ಇಂಥವ್ರನ್ನ ಗಡಿಪಾರು ಮಾಡಿ ಇಡೀ ದೇಶದಿಂದ ಓಡಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತು ಇದೇನು ದೇಶದಲ್ಲಿ ಮುಂದೆ ಮುಂದೆ ಅಹಿತಕರ ಘಟನೆಗಳನ್ನು ಆಗ ರೀತಿಯಿಂದ ಮತ್ತು ಉಗ್ರ ಸ್ವರೂಪಿಗೆ ಹೋರಾಟವನ್ನು ಆಗ್ಬಾರ್ದು ಅಂತ ಹೇಳಿ ಕೇಸಿಂದ ಇದನ್ನು ಕ್ಷಮೆ ಕ್ಷಮೆ ಕೇಳಬೇಕು ಅಮಿತ್ ಶಾ ಅವರು ಅಂತ ಹೇಳಿ ಮಾತನ್ನ ಈ ಸಂದರ್ಭ.